ಒಂದು ಆಡಿನ ಹಿಂಡಿನೊಳಗೆ ಹುಲಿ ಮರಿ ಏನೋ ಅಚಾನಕ್ ತಪ್ಪಿಸ್ಕೊಂಡು ಬಂದು ಹುಲಿ ಮರಿ ಆಡಿನ ಹಿಂಡಿನ್ಯಾಗ ಸಿಕ್ಕೊಂಡಿತ್ತು. ಆಡಿನ ಹಿಂಡಿನ್ಯಾಗ ಸಿಕ್ಕೊಂಡಾಗ ಅವ ಹುಲಿ ಮರಿ ಬಂದೈತೆ ಅಂತ ತಿಳ್ಕೊಂಡು ಗಾಬರಿ ಆಗಲಿಲ್ಲ. ಮರಿ ಸಾಣದದ, ಏನೋ ಬಿಟ್ಟು ಹೋಗ್ಬಿಟ್ಟದ ಅದು. ಅದನ್ನ ಏನು ಮಾಡಿದವ, ತನ್ನ ಆಡನ್ನು ಹೆಂಗೆ ಸಾಕ್ತಾನೆ ಹಂಗೆ ಸಾಕ್ತಿದ್ದ ಅವನು. ದಿವಸ ಅದಕ್ಕೆ ಹುಲ್ಲು ಕೊಡವ, ಹುಲ್ಲು ತಿನ್ನಕತ್ತದು. ಯಾವುದು ಯಾವ್ದ್ರಮ್ಮ? ಹುಲಿ ಹುಲ್ಲು ತಿನ್ನಕತ್ತು. ಹುಲಿ ಹುಲ್ಲು ತಿಂದಿದ್ದು ನೋಡ್ರಿ ನೀವೆಲ್ಲರ. ಸಂಪರ್ಕ ದೋಷ, ಸಂಪರ್ಕಕ್ಕೆ ಬಂತು ಒಳ್ಳೆಯವ್ರ ಸಂಪರ್ಕಕ್ಕೆ ಬಂದ್ರೆ ಮನುಷ್ಯ ಒಳ್ಳೆವಾಗಿರ್ತಾನೆ, ಕೆಟ್ಟವ್ರ ಸಂಪರ್ಕಕ್ಕೆ ಬಂದ್ರೆ ಕೆಟ್ಟದ್ದಾಗಿನೇ ಆಗ್ತದೆ. ಹಂಗೆ ಹುಲಿ ಹುಲ್ಲು ತಿನ್ಕೊಂತ ಬೆಳೀತು, ಆಡಿನ ಹಾಲು ಕುಡ್ಕೊಂತ ಬೆಳೀತು. ಆಡಿನ ಹಾಲು ಕುಡಿದು ಹುಲ್ಲು ತಿಂದು ಆ ಕ್ರೂರತ್ವ ಅನ್ನೋದೆಲ್ಲ ದೂರ ಆಯ್ತು. ಸಾತ್ವಿಕ ಗುಣನ ಅದ್ರೊಳಗೆ ಬಂದು. ಯಾವಾಗ ಸಾತ್ವಿಕ ಗುಣ ಬಂದು ದೊಡ್ಡದಾದ್ರೂ ಕುರಿ ಹಿಂದೆ ಕುರಿನ ಕುರಿಯಾಗ ಅಡ್ಡಾಡ್ತಿತ್ತು ಅದು. ಕುರಿಯಾಗ ಅಡ್ಡಾಡೋದನ್ನು ನೋಡಿ ಕುರಿಯಾಗ ಅಡ್ಡಾಡೋದನ್ನು ನೋಡಿ ಒಂದು ದೊಡ್ಡ ಹುಲಿ ಅದನ್ನು ನೋಡ್ತಲ್ಲ, ಅಲ್ಲ ಇದು ಹುಲಿಯಾಗಿ ಕುರಿ ಕುಟ್ಟಾಗ ಅಡ್ಡಾಡಕತ್ತೈತೆ ಅಂದ್ರೆ ಇದಕ್ಕೆ ಹುಲಿ ಅನ್ನೋದು ಗೊತ್ತಿಲ್ಲ ಬಹುತೇಕ. ಅದನ್ನು ತೋರಿಸ್ಬೇಕಂತ ಆಡು ಮುಂದೆ ಹೋದಾಗ ಒಂದಿಷ್ಟು ಹುಲಿ ಕರಿತಿದ್ದು. ಯಾವಾಗ ಈ ಹುಲಿ ನೋಡ್ತು, ಆಡು ಹೆದರ್ಕೊಂಡು ಹೆಂಗೆ ಓಡಿ ಹೋಕ್ಕವಲ್ಲ, ನಿಜವಾಗ್ಲೂ ಇದು ಹುಲಿನ. ಆದ್ರೆ ಆ ಹುಲಿ ನೋಡಿ ಹೆದರ್ಕೊಂಡು ಹೊಂಟಿತ್ತಿದ್ದು. ಯಾಕೆ? ಅದ್ರ ತಲೆಯಾಗ ಏನಿತ್ತು, ನಾ ಹುಲಿ ಅನ್ಲ ನಾ ಆಡ ಅಂತಿತ್ತು. ಅದಕ್ಕೆ ಸಣ್ಣ ವಯಸ್ಸಿನೊಳಗೆ ಆಡಿನ ಕುಟಾಗ ಬೆಳೆದಿದ್ದಕ್ಕೆ ಅದು ಹುಲಿ ಅಲ್ಲ ಅನ್ನುವಂಥದ್ದನ್ನು ಸ್ವರೂಪ ಕಳ್ಕೊಂಡ್ಬಿಟ್ಟಿತ್ತು ಅದು. ಯಾವಾಗ ತನ್ನ ಸ್ವರೂಪ ಕಳ್ಕೊಂಡು ಬದುಕಾಕತ್ತಿತ್ತು, ಹುಲಿ ಬಂತು, ಬಿಡ್ಲಿಲ್ಲ, ಜೋರ ಓಡಿ ಹೋಗಿ ಹಿಡ್ಕೊಂಬಂತ ಅದನ್ನ. ನೀ ಹುಲಿಯೋ ಅಂತ ಅದು ಹೇಳ್ತಿತ್ತು, ನಾ ಆಡ ಅಂತ ಇದು ಹೇಳ್ತಿತ್ತು. ಹಿಂಗೆ ಹೇಳುವಂಥ ಟೈಮ್ದೊಳಗೆ ಒಂದು ನೀರಿನ ಹತ್ರ ಕರ್ಕೊಂಡು ಹೋಗಿ ಅದ್ರಾಗ ತೋರಿಸ್ತಂತ, ನೋಡು ನನ್ನ ಮಕ ನೋಡು, ನೀನು ನನ್ನಂಗಾದಿ, ನನ್ನಂಗೆ ನೀ ಅದಿ ಅಂದ್ರೆ ನೀನು ಹುಲಿನ ಅಂದಾಗ. ಆದ್ರೂ ಏನು ಮಾಡಿದ್ರು ಒಲೆ ಒಪ್ಕೊಳಕ ತಯಾರಿಲ್ಲ ಅದು. ವಿಚಾರ ಮಾಡಿ, ಒಂದು ಹುಲಿ ಬಂದು ನೀ ಹುಲಿ ಅನ್ನುವಂಥದ್ದನ್ನು ಹೇಳಿದಾಗ ಆ ಹುಲಿ ಸ್ವರೂಪ ಅದಕ್ಕೆ ಹೆಂಗೆ ಗೊತ್ತಾಗುವಲ್ಲು. ಭಾಳ ಹೇಳಿದ ಮೇಲೆ ತಾನು ಹುಲಿ ಅನ್ನುವಂಥದ್ದು ಅದಕ್ಕೆ ತಿಳ್ಕೊಂತಂತೆ. ಹಾಗೆ ನಾವು ಸಹಿತ ಈ ಭೂಮಿ ಮೇಲೆ ಬರಬೇಕಾದ್ರೆ ಯೋಗ್ಯರಾಗಿನೇ ಬಂದು ಭೂಮಿ ಮೇಲೆ ಇದೀವಿ, ಪರಮಾತ್ಮನ ಅಂಶ ಆಗಿನೇ ಈ ಭೂಮಿ ಮೇಲೆ ಇದೀವಿ. ಆದ್ರೆ ಪ್ರಾಪಂಚಿಕ ಅನ್ನುವಂಥ ಹಿಂಡಿನೊಳಗೆ ಸೇರಿ ನಮ್ಮ ಜೀವನವನ್ನು ನಾವು ಮರೆತಿದ್ದಕ್ಕಾಗಿ, ಇಲ್ಲಪ್ಪ ಬರೀ ಪ್ರಾಪಂಚಿಕ ಮಾಡಕ್ಕೆ ಬಂದವಲ್ಲಪ್ಪ ನೀನು, ಪಾರಮಾರ್ಥಿಕ ಜೀವನದೊಳಗೆ ಬೆಳಿಬೇಕಾದಂಥವು ನೀನು, ಅದಕ್ಕಾಗಿ ಇಲ್ಲಿ ಬಂದಿಯಪ್ಪ ಅಂತ ಹೇಳೋದಕ್ಕೆ ಸದ್ಗುರು ಸಿದ್ದಪ್ಪಜ್ಜ ಅನ್ನುವಂಥ ದೊಡ್ಡ ವ್ಯಕ್ತಿ ಬಂದು ಪ್ರಾಪಂಚಿಕ ವಿಷಯದಿಂದ ಪಾರಮಾರ್ಥಿಕ ಜೀವನದ ಕಡೆ ನಮ್ಮನ್ನು ಒಯ್ಯಾಕಂತ ಈ ಭೂಮಿ ಮೇಲೆ ಬಂದಾನ ಅನ್ನುವಂಥದ್ದನ್ನು ನಾವೆಲ್ಲರೂ ತಲೆಯಾಗಿ ಇಟ್ಕೊಳ್ಬೇಕಾಗ್ತದೆ. ಅಂತಪ್ಪ ಯೋಗ್ಯ ಗುರುದೇವರ ಮಾರ್ಗದರ್ಶನ, ಯಾರಿಗಾದರೂ ಜೀವನದಾಗ ಒಬ್ಬರು ಮಾರ್ಗದರ್ಶನ ಬೇಕೇ ಬೇಕೇ. ಆ ಮಾರ್ಗದರ್ಶನ ಕೊಡೋದಕ್ಕಂತಾನೆ ಸದ್ಗುರು ಸಿದ್ದಪ್ಪಜ್ಜ ನಮ್ಮ ನಾಡಿನೊಳಗೆ ಈ ಭೂಮಿಯೊಳಗೆ ಬಂದ ಅನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳ್ತಾ, ಬಂದಾಗ ಬಂದಾಗ ನಾಲ್ಕು ದಿವಸ ಚಂದಾಗಿ ಇರಬೇಕಾ, ಯಾರು ಮಂದಿ ಬಾಯಾಗಿರ್ಬೇಕಲ್ಲ, ಚಲೋ ಕೆಲಸ ಮಾಡ್ಬೇಕಲ್ಲ. ಮರಾವೇ ಬರೀ ಕೀರ್ತಿ ರೂಪಿ ಉರಾವೇ, ಅವ್ರು ಹೇಳ್ತಾರೆ ತುಕಾರಾಮ್ ಮಹಾರಾಜರು, ಇದೇ ಉಸಿರು ನಿಲ್ಲೋದಕ್ಕಿಂತ ಮುಂಚೆಕ್ಕೆ ಹೆಸರು ನಿಲ್ಲೋಕ್ಕಿಂತ ಕೆಲಸ ಮಾಡ್ಬೇಕನ್ನುವಂಥದ್ದನ್ನು ಹೇಳ್ತಾರಲ್ಲ, ಹಂಗ ಅವರು ಹೇಳ್ತಾರೆ, ಮರಾವೇ ತರಿ ಕೀರ್ತಿ ರೂಪಿ ಉರಾವೆ, ನೀನು ಹೋಗಿರ್ಬೇಕಪ್ಪ, ನಿನ್ನ ಕೀರ್ತಿ ವ್ಯತ್ತ ಕೆಲಸ ಕಾರ್ಯಗಳು ಈ ನಾಡಿನೊಳಗೆ ಉಳಿದಿರಬೇಕು. ಆ ಉಳಿದಿರುವಂಥ ಕೆಲಸವನ್ನು ಮಾಡೋದಕ್ಕಾಗಿಯೇ ಈ ಭೂಮಿ ಮೇಲೆ ಅನೇಕ ಜನ ಮಹಾತ್ಮರು ಭೂಮಿ ಮೇಲೆ ಅವತರಿಸಿ ಬಂದು ಹೋಗಿದ್ದಾರೆ. ಈ ಭೂಮಿ ಮೇಲೆ ಅನೇಕ ಜನ ಅವತರಿಸಿ ಬಂದಾರ. ಆದ್ರೆ ಸದ್ಗುರು ಸಿದ್ದಪ್ಪಜ್ಜ ಈ ಭೂಮಿ ಮೇಲೆ ಬಂದಿರುವಂಥ ಉದಾಹರಣೆ ಹೆಂಗೈತಂದ್ರೆ, ಈ ಭೂಮಿ ಮೇಲೆ ವಿಲಾಸಕ್ಕೆ ಉಲ್ಲಾಸಕ್ಕೆ ಬಂದವ್ರು ರಗಡು ಮಂದಿ ಅದಾರ. ಈ ಭೂಮಿ ಮೇಲೆ ವಿಲಾಸಕ್ಕೆ ಉಲ್ಲಾಸಕ್ಕೆ ಬಂದವ್ರು ರಗಡು ಮಂದಿ ಅದಾರ. ಈ ಭೂಮಿ ಮೇಲೆ ಸರಸ ಸಲ್ಲಾಪ ಮಾಡೋದಕ್ಕೆ ಬಂದವ್ರು ರಗಡು ಮಂದಿ ಅದಾರ. ಈ ಭೂಮಿ ಮೇಲೆ ಕಲಾಸ್ ಮಾಡ್ತೀನಿ ಅಂತ ಬಂದವ್ರು ಭಾಳ ಮಂದಿ ಅದಾರ. ಆದ್ರೆ ಒಂದು ಸತ್ಯವನ್ನು ನಾವು ತಿಳ್ಕೊಳ್ಬೇಕಾಗ್ತದೆ ನೋಡ್ರಿ, ವಿಲಾಸಕ್ಕೆ ಸರಸ ಸಲ್ಲಾಪಕ್ಕೆ ಬಂದವ್ರು ರಗಡು ಮಂದಿ ಇದ್ರೆ, ಈ ಜೀವನದೊಳಗೆ ಉಲ್ಲಾಸಕ್ಕಾಗಿ ಬಂದವ್ರು ರಗಡು ಮಂದಿ ಇದ್ರೆ, ಈ ಭೂಮಿಯನ್ನ ಕಲಾಸ್ ಮಾಡ್ತೀನಿ ಅಂತ ಬಂದವ್ರು ರಗಡು ಮಂದಿ ಇದ್ರೆ, ಸದ್ಗುರು ಸಿದ್ದಪ್ಪಜ್ಜ ಮಾತ್ರ ಈ ಭೂಮಿಯನ್ನ ಕೈಲಾಸ ಮಾಡ್ತೀನಿ ಅಂತ ಈ ಭೂಮಿ ಬಂದಲ್ಲ. ಹಾಗಾಗಿ ನಾವು ಆತನ ಪಾದಕ್ಕೆ ಬಂದು ಬೀಳ್ಬೇಕಾಗ್ತದೆ. ಸದ್ಗುರು ಒಬ್ಬ ಜೀವನದ ರಹಸ್ಯವನ್ನು ಹೇಳಕ್ಕೊಬ್ಬ ಯೋಗ್ಯವಾದಂಥ ಗುರುದೇವರು ಬೇಕಲ್ಲ. ಈ ಜೀವನ ಅನ್ನುವಂಥದ್ದು ಒಂದು ರಹಸ್ಯ ಇದು. ಈ ರಹಸ್ಯವಾಗಿರ್ತಕ್ಕಂಥ ಜೀವನವನ್ನ ಭೇದಿಸುವುದಕ್ಕಾಗಿ ಒಬ್ಬ ಗುರುದೇವ ಬೇಕಾಗ್ತದೆ. ಯಾವ ರೀತಿಯಾಗಿರ್ತಕ್ಕಂಥ ಗುರುದೇವ ಬೇಕು? ಬಂಧುಗಳಾದವರು ಬಂದುಂಡು ಹೋಗುವರು. ಬಂಧುಗಳಾಗಿರ್ತಕ್ಕಂಥವ್ರು ಬಂದಟ್ಟ ಉಂಡೊಕ್ಕಾರಟ್ಟ, ಬಂಧನವ ಕಳೆಯಲರಿಯರು. ಬಂಧುಗಳಾದವರು ಬಂಧನವನ್ನ ಕಳೆಯೋದಕ್ಕಾಗುವುದಿಲ್ಲ. ಬಂಧನವನ್ನ ಕಳಿಬೇಕಂದ್ರೆ ಯೋಗ್ಯವಾಗಿರುವಂಥ ಸದ್ಗುರುನಾಥ ಅದಕ್ಕೆ ಬೇಕಾಗ್ತದೆ. ನಾವು ನಿನ್ನೆಯಿಂದ ಮೊನ್ನೆಯಿಂದ ಬಂದವರೆಲ್ಲ ಸೃಷ್ಟಿಯ ಜಗತ್ತಿನ ನಿಯಮದ ಬಗ್ಗೆ ಬಹಳಷ್ಟು ಮಂದಿ ಹೇಳ್ತಾರೆ. ಒಂದು ಜೀವ, ಒಂದು ಜಗತ್ತ, ಇನ್ನೊಂದು ಈಶ್ವರ. ಇದ್ರ ಮೂರರೊಳಗೆ ಇದೆಲ್ಲ ಅದ್ಭುತವಾಗಿರ್ತಕ್ಕಂಥ ಸೃಷ್ಟಿ ಐತೆ ಅನ್ನುವಂಥದ್ದು ನಾವೆಲ್ಲ ಹೇಳ್ತೀವಿ. ನೋಡ್ರಿ, ನಿಮ್ಮ ನೀವೆಲ್ಲಾದ್ರೂ ಒಂದು ದೊಡ್ಡ ದೊಡ್ಡ ಅರಣ್ಯದೊಳಗೆ ಸಿಕ್ಕೊಂಡಿರಿ ಅಂದ್ರೆ, ಆ ಅರಣ್ಯದೊಳಗೆ ಹೋದಂಥ ಟೈಮ್ದೊಳಗೆ ದಾರಿ ಗೊತ್ತಾಗ್ಲಿಲ್ಲ ಅಂದ್ರೆ ಇವತ್ತಿನ ದಿನಮಾನದಾಗ ಭಾಳ ಮಂದಿ ಏನು ಮಾಡ್ತಾರೆ, ತಮ್ಮ ಮೊಬೈಲ್ ಫೋನ್ ಓಪನ್ ಮಾಡ್ಕೊತಾರೆ. ಮೊಬೈಲ್ ಫೋನ್ ತಗೊಂಡು ಗೂಗಲ್ ಆನ್ ಮಾಡ್ಕೊಂತಾರೆ. ಗೂಗಲ್ ಮ್ಯಾಪ್ನ್ಯಾಗ ಹೋಗಿ ನಾವು ಹೋಗುವಂಥ ದಾರಿ ಆ ಕಡೆ ಐತೆ ಅಂತ ನೋಡ್ಕೊಂತಾರೆ. ನೋಡ್ರಿ, ಅರಣ್ಯದೊಳಗಿರಲಿ, ಗೊತ್ತಿರದಾದಂಥ ಜಾಗದಾಗಿರಲಿ, ಆ ಜಾಗದಾಗಿದ್ದಂಥ ಟೈಮ್ದೊಳಗೆ ದಾರಿ ಗೊತ್ತಾಗ್ಲಿಲ್ಲ ಅಂದ್ರೆ ಗೂಗಲ್ ಮ್ಯಾಪ್ನ್ಯಾಗ ನಿಮ್ಗೆ ದಾರಿ ತೋರಿಸೋದಕ್ಕೆ ಅನೇಕ ಸಾಧನೆಗಳು ನಮ್ಮ ಕೈಯಾಗದಾವ. ಹಾಗೆ ನಾವು ಭವಾರಣ್ಯದೊಳಗೆ ಬಿದ್ದೀವಿ, ಇಲ್ಲಿ ಯಾ ಕಡೆ ಹೋಗ್ಬೇಕನ್ನುವಂಥ ದಾರಿ ಗೊತ್ತಾಗ್ತಾ ಇಲ್ಲ, ದಿಕ್ಕು ಕಾಣ್ಲಾರ್ದಂಗೆ ಆಗ್ಯದ. ಭಾಳಷ್ಟು ಮಂದಿ ಗಳಿಸುವ ಮಾರ್ಗವನ್ನು ಹೇಳಾಕತ್ತಾರ, ಬದುಕುವ ಮಾರ್ಗವನ್ನು ಹೇಳಾಕತ್ತಿದ್ದು ಭಾಳ ಮಂದಿ ಕಡಿಮೆ ಅದಾರ. ಹೇಗೆ ಭವಾರಣ್ಯದೊಳಗಿದ್ದಂಥ ಟೈಮ್ದೊಳಗೆ ಅರಣ್ಯದೊಳಗಿದ್ದಾಗ ದಾರಿ ಕಾಣಲಿಲ್ಲ ಅಂದ್ರೆ ಗೂಗಲ್ ಅರ್ಥನ ತೆಗೆದುಕೊಂಡು ಹೇಗೆ ದಾರಿ ನೋಡ್ತೀವಿ, ಹಂಗ ಭವಾರಣ್ಯದೊಳಗಿರ್ತಕ್ಕಂಥ ನಮಗೆ ದಾರಿ ಕಾಣದಂಥ ಟೈಮ್ದೊಳಗೆ ಅದನ್ನು ತೋರ್ಸಾಕಂತ ಬಂದವರ ಒಬ್ಬ ಯೋಗ್ಯ ಗುರುದೇವರು ಅದು ಸದ್ಗುರು ಸಿದ್ದಪ್ಪಜ್ಜ ಅನ್ನುವಂಥದ್ದನ್ನು ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗ್ತದೆ.
ಯೋಗ್ಯ ಗುರು ಅನ್ನುವಂಥವ್ನು ಸುಳಿಬೇಕಲ್ಲ ನಮ್ಮ ಹತ್ರ. ಅದಕ್ಕೆ ಅಪ್ಪ ಬಸವಣ್ಣವ್ರು ಅಂತಾರ, ಕಲ್ಲೊಳಗೆ ಹೊನ್ನುಂಟು, ಕಲ್ಲೊಳಗೆ ಹೊನ್ನುಂಟು, ಮರದೊಳಗೆ ಅಗ್ನಿ ಉಂಟು, ಹಾಲಿನೊಳಗೆ ತುಪ್ಪ ಉಂಟು, ಅಂತರ್ಯಾಮಿಯಲ್ಲಿ ಶಿವನಿಹನು, ಇದೇನು ಕಾರಣ, ಇದೇನು ಕಾರಣ ಕತ್ತಲೆ ಕಾಣಬಾರದು, ತೋರಬಲ್ಲ ಗುರು ಸುಳಿಯನು ಕೂಡಲ ಸಂಗಮ ದೇವ. ಇದಷ್ಟೇ ಒಂದ ವಚನ, ಸಣ್ಣ ವಚನ, ಇಷ್ಟ ತಿಳ್ಕೊಂಡ್ಬಿಟ್ರೆ ಸಾಕು, ಬದುಕಿನ ಸಾರ್ಥಕತೆ ಗೊತ್ತಾಗ್ತದೆ. ಕಲ್ಲಿನೊಳಗೆ ಕಲ್ಲಿನೊಳಗೆ ಬಂಗಾರ ಐತೆ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತದ, ಇಲ್ಲಿ ಕುಂತವ್ರಿಗೇನು ಗೊತ್ತಿಲ್ಲ ಏನ್? ಕಲ್ಲಿನೊಳಗೆ ಬಂಗಾರ ಐತೆ ಅನ್ನುವಂಥದ್ದು ಯಾರಿಗೂ ಗೊತ್ತಾಗ್ತದ? ನಿಮ್ಮ ಕೈಯಾಗ ಕೈಯಾಗ ಬಂಗಾರದ ಕಲ್ಲು ಕೊಟ್ರೆ ಇದ್ರ ಬಂಗಾರ ಐತೋ ಬಿಟ್ಟೈತೆ ಅನ್ನೋದು ಗೊತ್ತಾಗಂಗಿಲ್ಲ. ಅದನ್ನ ಕಲ್ಲಿನ ಶಾಸ್ತ್ರವನ್ನು ಓದಿದವ್ರಿಗೆ ಇದರೊಳಗೆ ಬಂಗಾರ ಐತಿ, ಇಷ್ಟ ಪ್ರಮಾಣದಾಗ ಐತಿ ಅನ್ನೋದು ಅವ್ರಿಗೆ ಹೆಂಗೆ ಗೊತ್ತಾಕತಿಲ್ಲ. ಕಲ್ಲಿನೊಳಗೆ ಬಂಗಾರ ಐತಿ, ಆದ್ರೆ ಸಾಮಾನ್ಯರು ಎಲ್ಲರ ಕೈಯಾಗ ಕೊಟ್ರೆ ಅದ್ರ ಬಂಗಾರದ ಮಹತ್ವ ಗೊತ್ತಾಗಂಗಿಲ್ಲ. ಅದಕ್ಕೆ ನಾವೇನು ವಿಚಾರ ಮಾಡ್ಕೋಬೇಕು, ಎಲ್ಲರಿಗೂ ಎಲ್ಲ ಮಹತ್ವನ ಗೊತ್ತಾಗಿತ್ತು ಅಂದ್ರೆ ಜಗತ್ತು ಹಿಂಗ್ಯಾಕಿರ್ತಿತ್ತು. ಒಳ್ಳೆಯವ್ರ ಮಹತ್ವ ಎಲ್ಲರಿಗೂ ಎಲ್ಲರಿಗೂ ಗೊತ್ತಾಗಿತ್ತು ಅಂದ್ರೆ ಜಗತ್ತು ಹಿಂಗ್ಯಾಕಿರ್ತಿತ್ತು? ಹಿಂಗಿರಾಕ ಸಾಧ್ಯ ಇಲ್ಲ. ನೋಡ್ರಿ, ವಿಚಾರ ಮಾಡ್ಕೋಬೇಕು ನಾವೆಲ್ಲ. ನೀನು ನಿನ್ನ ಕೈಯಾಗ ರತ್ನ ಅದಾವ, ರತ್ನ ತಗೊಂಡು ಹೋಗಿ ತರಕಾರಿ ಸಂತಿ ಒಳಗೆ ಮಾರಾಕ ಇಟ್ಟರೆ ಅದಕ್ಕೆ ರೇಟ್ ಎಷ್ಟು ಅಂತ ಕೇಳಿದ್ರೆ ತರಕಾರಿ ತಗೊಳ್ಳೋರು ಏನಂತ ವಿಚಾರ ಮಾಡ್ತಾರೆ. ನೀವು ಹೋಗಿ ಕಾಯಿಪಲ್ಯ ಮಾರು ಸಂತಿ ಒಳಗೆ, ಕಾಯಿಪಲ್ಯ ಮಾರುವಂಥ ಮಾರ್ಕೆಟ್ನೊಳಗೆ ನಿನ್ನ ರತ್ನದ ಗಂಟು ಬಿಚ್ಚಿಟ್ರೆ ಹೆಂಗೆ ಕಿಲೋ ಅಂತಲೇ ಕೇಳ್ತಾರೆ ಹೊರತಾಗಿ ತರಕಾರಿ ಕಿಲೋ ಕೇಳ್ದಂಗನೇ ಕೇಳ್ತಾರೆ ಅವ್ರು. ಕಾರಣ ಅದಕ್ಕೆ ಅವ್ರ ಬೆಲೆ ಗೊತ್ತಿರುವುದಿಲ್ಲ. ಅದಕ್ಕೆ ತರಕಾರಿ ಸಂತಿ ಒಳಗೆ ಹೋಗಿ ರತ್ನ ಬೆಲೆ ಇಟ್ಕೊಂಡು ನನಗೆ ಬೆಲೆನೇ ಸಿಗಲಿಲ್ಲ ಅಂತ ತಿಳ್ಕೊಂಡು ಕೊರಗುವಂಗಿಲ್ಲ. ಯಾಕೆ ನೀವು ಕುಂತ ಜಾಗ ಕಾಯಿಪಲ್ಯ ಮಾರು ಮಾರ್ಕೆಟ್ ಐತಪ್ಪ, ಅದನ್ನು ತಗೊಂಡು ಗಂಟು ಮುಟ್ಟಿ ಕಟ್ಕೊಂಡು ಎಲ್ಲಿ ವಜ್ರಗಳನ್ನು ಮಾರುವಂಥ ಅಂಗಡಿ ಅದಾವ ಅಲ್ಲಿ ಹೋಗಿ ಅದನ್ನ ಇಟ್ಟಾಗ ಮಾತ್ರ ರತ್ನದ ಬೆಲೆ ಹೇಗೆ ಗೊತ್ತಾಗ್ತದೆ. ಹಂಗೆ ಸಾಮಾನ್ಯರಿಗೆ ಎಲ್ಲರಿಗೂ ಸಹಿತ ಆ ಮಹಾತ್ಮರ ಬೆಲೆ ಗೊತ್ತಾಗ್ಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ತೋರ್ಸಾಕಂತ ಒಬ್ಬ ಯೋಗ್ಯ ಗುರು ಇದ್ದಾಗ ಮಾತ್ರ ಆ ಗುರುವಿನ ಮಹತ್ವ ತಿಳಿಲಿಕ್ಕೆ ಸಾಧ್ಯದ, ಭಗವಂತನ ಮಾತ್ರ ಸಾ ಭಗವಂತನ ವಿಚಾರ ನಮಗೆ ತಿಳಿಲಿಕ್ಕೆ ಸಾಧ್ಯ ಅದ. ತೋರಬಲ್ಲ ಗುರು ಸುಳಿಯನು. ಅದಕ್ಕೆ ಶಿಲೆಯೊಳಗೆ ಹೊನ್ನುಂಟು, ಮರದೊಳಗೆ ಅಗ್ನಿ ಉಂಟು. ಹೇಗೆ ಕಲ್ಲಿನೊಳಗೆ ಬಂಗಾರ ಐತಲ್ಲ, ಬಂಗಾರ ಇದ್ರೂ ಸಹಿತ ಬಂಗಾರ ಇದ್ರೂ ಸಹಿತ ತೋರಾಕೊಬ್ಬರು ಬೇಕಲ್ಲ, ಹಂಗ ಮರದೊಳಗೆ ಅಗ್ನಿ ಉಂಟು. ಮರ ಮರ ಮತಣಿಸಿ ಅಗ್ನಿ ಹುಟ್ಟಿ ಸುತ್ತನ ತರುಮರಾದಿಗಳ ಸುಡಲಾಯಿತ್ತು. ಅಕ್ಕ ಮಾದೇವಿ ತಾಯಿ ಹೇಳ್ತಾಳೆ, ಅಮ್ಮ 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 ಈ ಕಡೆ ಈ ಕಡೆ ನಾನು ನೋಡ್ರಿ, ನೀವು ಬರೋರ್ನ ಹೋಗೋರು ನೋಡಬಾರ್ದು. ಇದು ಕೊನೆ ದಿವಸ ಪ್ರ ಚಲೋ ಸೋಫಾ ಸೆಟ್ ಇದ್ರು, ಚಲೋ ಬೆಡ್ರೂಮ್ ಇದ್ರು, ಚಲೋ ಕುರ್ಚಿ ಇದ್ರು, ಇಷ್ಟೆಲ್ಲ ಇದ್ರೂ ಸಹಿತ ಎಲ್ಲ ಬಿಟ್ಟು ಸಿದ್ದಪ್ಪಜ್ಜನ ಅಂಗಳದಾಗ ಬಂದು ಕುಂತೀರಿ ಅಂದ್ರೆ ಇದನ್ನ ನೀವು ಕುಂದ್ರಕ್ಕೆ ಸಾಧ್ಯ ಇಲ್ಲ. ಯಾಕೆ ಬಂದು ಕುಂತೀರಿ ಅಂತಂದ್ರೆ ಅವು ಏನು ಮನೆ ಐತಲ್ಲ, ಆ ಮನೆ ಒಳಗೆ ಇಷ್ಟೆಲ್ಲ ಇದ್ರೂ ಸಹಿತ ಸುಖ ಶಾಂತಿ ನೆಮ್ಮದಿ ನಮಗೆ ಸಿಗಕ್ಕೆ ಸಾಧ್ಯ ಇಲ್ಲ. ನಾವಂತೀವಿ ಭಾಳ ಚಲೋ ಮನೆ ಕಟ್ಟಿವ್ರಿ ಅಜ್ಜರ.
ಭಾಳ ಚಲೋ ಮನೆ ಕಟ್ಟಿವ್ರಿ ಅಜ್ಜಾರ, ಆದ್ರೆ ಭಾಳ ಮಂದಿ ನೆಮ್ಮದಿನ ಕಡಿಮೆ ಅಂತ ಹೇಳ್ತಾರೆ. ಆದರೆ ಸಿದ್ದಪ್ಪ ಅಜ್ಜನ ಈ ಅಂಗಳದೊಳಗೆ ಸುಮ್ಮನೆ ಹಿಂಗೆ ಬಂದು ಕುತ್ಕೊಂಡು ಹೋಗಿಬಿಟ್ರೆ ಸಾಕು, ಮತ್ತು ಒಂದು ವರ್ಷ ಭಾರಿ ಫ್ರೆಶ್ ಆದಂಗೆ ನೀವು ಹಾಕಿರಿ ಅನ್ನುವಂಥ ಕಾರಣಕ್ಕೆ ಈ ವೇದಿಕೆ ಮುಖಾಂತರ ಬಂದು ನೀವು ಕೂತಿದ್ದೀರ. ಏನು ಅಜ್ಜ ಏನಜ್ಜ ವಿಚಾರ ಮಾಡ್ಕೊಳ್ಬೇಕು. ಯಾವುದನ್ನು ಸಹಿತ ಇದ್ದಾಗ ಒಂದು ಮಠನೂ ಕಟ್ಟಲಿಲ್ಲ ಸಿದ್ದಪ್ಪಜ್ಜ, ಯಾವ ಒಂದು ಮಠನೂ ಕಟ್ಟಲಿಲ್ಲ. ಆದರೆ ಬದುಕಿನ ಮಾತುಗಳು ಎರಡ ಮಾತುಗಳು, ಎಷ್ಟು ಚಂದ ಮಾತುಗಳನ್ನು ಆಡಿದ್ರು ಅವರು. ನಾವು ಆಡುವ ಮಾತು ಹೀಗಿರಲಿ ಗೆಳೆಯ, ಮೃದು ವಚನವು ಮೂರ್ಲೋಕ ಗೆಲ್ಲುವುದು ತಿಳಿಯ, ಮೌನ ಮೊಗ್ಗೆಯ ನೊಡೆದು ಮಾತೊಂದು ಹೊರಬರಲಿ, ಮೂರು ನಿಮಿಷದ ಬಾಳ ಗಮಗಮಿಸುತ್ತಿರಲಿ ಅಂತ ನಮ್ಮ ಚನ್ವೀರ್ ಕಣಿವೆ ಅವರು ಹೇಳ್ತಾರೆ. ನಾವು ಆಡುವಂಥ ಮಾತುಗಳು ಹೇಗಿರಬೇಕು? ಸಿದ್ದಪ್ಪಜ್ಜ ಆಡಿರುವಂಥ ಮಾತುಗಳು ಬರೀ ಎರಡೆರಡು ಲೈನಿನ ಮಾತುಗಳನ್ನು ಇವತ್ತಿಗೂ ನಾನು ನೆನಪಿನಾಗ ಇಟ್ಕೊಂತೀವಿ. ನೀವು ನಿಮ್ಮ ಮನ್ಯಾಗ ಎಷ್ಟು ಮಂದಿ ಮುಂದೆ ಮಾತು ಮಾತಾಡಿಲ್ಲ ಯವ್ವ, ಎಲ್ಲರ ಮುಂದೂ ಮಾತಾಡೀರಿ. ನಿಮ್ಮ ಮುಂಜಾನೆ ಹೇಳಿದ್ದು ಸಂಜೆ ಮುಂದೆ ಗಂಡು ಮರ್ತಾ ಬಿಟ್ಟಿರ್ತಾನ ಅವ್ನು ಮಾತು. ಅವ್ರು ಹೇಳಿದ್ದನ್ನು ನೀವು ಮರ್ತಿರ್ತೀರಿ, ನೀವು ಹೇಳಿದ್ದನ್ನು ಅವ್ರು ಮರ್ತಿರ್ತಾರೆ. ನಮ್ಮ ಮಾತುಗಳು ನಮ್ಮ ಮಾತುಗಳು ಭಾಳಷ್ಟು ಮಾತುಗಳು ಹೇಗದಾವ ಅಂದ್ರೆ, ಕೆಲವು ಮಂದಿ ಮಾತಾಡಿದ್ರೆ ಮನಿಯೊಳಗೆ ಬೆಂಕಿ ಹತ್ತಾವ, ಇನ್ನು ಕೆಲವು ಮಂದಿ ಮಾತಾಡಿದ್ರೆ ಮನಿಯೊಳಗೆ ದೀಪ ಹತ್ತಾವ. ದೀಪ ಹಚ್ಚುವಂಥ ಮಾತುಗಳನ್ನೇ ಮಾತಾಡಬೇಕೇ ಹೊರತಾಗಿ ಬೆಂಕಿ ಹಚ್ಚುವಂಥ ಮಾತುಗಳನ್ನು ಯಾವ ಕಾಲಕ್ಕೂ ಆಡಬಾರ್ದು ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಅದಕ್ಕೆ ಅಜ್ಜ ಆಡಿರುವಂಥ ನಾಲ್ಕೇ ನಾಲ್ಕು ಮಾತುಗಳು ಎಷ್ಟು ಚಲೋ ಚಲೋ ಎರಡು ಲೈನ್ನಾಗ ಏನು ಬೇಕು ತತ್ವನ ಇಟ್ಟು ಹೋಗಿಬಿಟ್ಟಾರ. ಅದಕ್ಕೆ ನಾವು ಒಂದು ಹಂಗೆ ಹೋಗ್ಬೇಕಾದ್ರೆ ಅಜ್ಜನ ಅನೇಕ ಮಾತುಗಳದಾವ. ಬಂದಾಗ ನಾಲ್ಕು ದಿವಸ ಚಂದಾಗಿರ್ಬೇಕಪ್ಪ ತಮ್ಮ ಅನ್ನುವಂಥ ಮಾತನ್ನು ಅಜ್ಜ ಹೇಳ್ತಾನಂದ್ರೆ, ಬಂದಿದ್ದ ನಾಲ್ಕು ದಿವ್ಸಕ್ಕೆ ನಾವು ಬಂದಿದ್ದ ನಾಲ್ಕು ದಿವ್ಸಕ್ಕೆ ಅದರೊಳಗೆ ಎರಡು ದಿವ್ಸ ಕಳೆದ ಬಿಟ್ಟಿವಿ. ಈಗ ಇನ್ನು ಉಳಿದಿದ್ದು ಭಾಳ ಕಮ್ಮಿ ಕಮ್ಮಿ ಇರುವಂಥ ಟೈಮ್ದೊಳಗೂ ಸಹಿತ ನಾವು ವಿಚಾರ ಮಾಡ್ಕೋ ಬದುಕಿನ ಅರ್ಥವನ್ನು ಅಜ್ಜ ನಮಗೆ ಎರಡು ಮಾತನಾಗ ಹೇಳಿಬಿಟ್ಟಾನ. ಬಂದಾಗ ನಾಲ್ಕು ದಿವಸ ಮತ್ತೊಬ್ಬರು ಕುಟ ಮಕ ಕಟ್ಟಿಕೊಂಡು ಜೀವನ ಮಾಡೋದಕ್ಕಿಂತ ಬೇರೆದವ್ರ ಕುಟ ಮಕ ಕಟ್ಟಿಕೊಂಡು ಜೀವನ ಮಾಡುವಷ್ಟು ಮೆಟ್ಟಿಗೆ ಜೀವನ ದೊಡ್ಡದಿಲ್ಲ. ಎಷ್ಟು ಸಣ್ಣದದ ಅಂತಂದ್ರೆ ಭಾಳ ಸಣ್ಣದದ ಜೀವನ. ಮತ್ತೊಬ್ಬರು ಕುಟ ಮಕ ಕಟ್ಟಿಕೊಂಡು ಅವ್ರ ಕುಟ ಮಾತಾಡ್ಲಾರ್ದಂಗೆ ಸತ್ತ ಮೇಲೆ ಹೋಗಿ ಇದ್ದಾಗ ಎದಿಗೊದಿದು ಸತ್ತ ಮೇಲೆ ಎದಿ ಎದಿ ಬಡ್ಕೊಂಡು ಅಳುದು, ಇದು ನಮ್ಮ ಜೀವನ ಆಗಬಾರ್ದು. ಇದ್ದಾಗ ಎದಿಗೊದ್ದು ಸತ್ತ ಮೇಲೆ ಎದಿ ಎದಿ ಬಡ್ಕೊಂಡು ಅಳೋದಕ್ಕಿಂತ ಇದ್ದಾಗ ಒಂದು ಸಣ್ಣ ಸಹಾಯ ಮಾಡ್ಲಾರದವರು ಸತ್ತ ಮೇಲೆ ನೂರಾರು ಕಿಲೋಮೀಟರ್ ದೂರದಿಂದ ಓಡಿ ಬಂದು ಹೆಣದ ಮೇಲಿನ ಅರಿವಿ ಸರಿಸಿ ನೋಡೋದಕ್ಕಿಂತ ಇದ್ದಾಗ ತಂದೆ ತಾಯಿಗಳನ್ನು ಜೋಪಾನ ಮಾಡ್ಲಾರದವರು ಸತ್ತ ಮೇಲೆ ಅವ್ರ ಹೆಸರು ತಮ್ಮ ಮಕ್ಕಳಿಗೆ ಇಡೋದಕ್ಕಿಂತ ಏನು ಮಾಡಬೇಕಾಗೈತೆ ಅದನ್ನು ಜೀವಂತ ಇದ್ದಾಗನೇ ಮಾಡಬೇಕೇ ಹೊರತಾಗಿ ಸತ್ತ ಮೇಲೆ ಮಾಡೋದಕ್ಕೆ ಇಲ್ಲಿ ಯಾರು ನೋಡೋದಕ್ಕೆ ಯಾರು ಇರೋದಿಲ್ಲ ಅನ್ನುವಂಥದ್ದು ನಾವೆಲ್ಲ ತಲೆಯಾಗಿಟ್ಕೊಳ್ಬೇಕಾಗ್ತದೆ. ಒಂದು ಸಲ ಯಾರಾದರೂ ಜೀವನದಾಗ ಯಾರ ಜೀವನದಾಗ ಸಮಸ್ಯೆ ಇಲ್ಲ ಅಂತ ಮಾಡ್ರಿ ನೀವು. ಸಮಸ್ಯೆಗಳು ಸಿಕ್ಕಾಪಟ್ಟೆ ಅದಾವ, ನೂರಾರು ಅದಾವ. ಆದರೆ ನಾವು ತಿಳ್ಕೊಳ್ಬೇಕಾಗಿರುವಂಥದ್ದು ಏನು ಅಂತಂದ್ರೆ, ಬಂದಾಗ ನಾಲ್ಕು ಮಂದಿದೊಳಗೆ ಚಂದಾಗಿರ್ಬೇಕಷ್ಟೆ. ನಾಲ್ಕು ಮಂದಿ ಒಳಗೆ ಚಂದ ಅನಿಸ್ಕೋಬೇಕಲ್ಲ. ಒಬ್ಬ ಮನುಷ್ಯ ಸ್ವರ್ಗಕ್ಕೆ ಹೋಗ್ಯಾನೋ ಏನು ನರಕಕ್ಕೆ ಹೋಗ್ಯಾನೋ ಅಂತ ಭಾಳ ಮಂದಿ ಮಾತಾಡ್ತಾರೆ ಸತ್ತಾಗ.
ಒಬ್ಬ ಮನುಷ್ಯ ಸ್ವರ್ಗಕ್ಕೆ ಹೋದ್ನೋ ಏನ್ ನರಕಕ್ಕೆ ಹೋದ್ನೋ ಅಂತ ತಿಳ್ಕೊಂಡು ಯಾವುದ್ರ ಮೇಲೆ ಗೊತ್ತಾಗ್ತದ? ಯಾರು ಹೋಗಿ ನಿಮ್ಗೆ ವರದಿ ಕೊಟ್ಟಾರನ್ನ ಮ್ಯಾಗ? ಯಾರು ವರದಿ ಕೊಟ್ಟಿಲ್ಲ. ಮ್ಯಾಗ ಹೋಗಿ ಯಾರು ಕೂಡ ವರದಿ ಕೊಟ್ಟು ನಾನು ಹಿಂಗೆ ಬಂದೀನಿ, ಆರಾಮ್ ಬಂದೀನಿ ಅಂತ ತಿಳ್ಕೊಂಡು ಯಾರೂ ವರದಿ ಕೊಟ್ಟಿಲ್ಲ. ವರದಿ ಬಂದ ತಂದವರಿಲ್ಲ, ಮರಳಿ ಬಂದವರಿಲ್ಲ. ಸ್ವರ್ಗ ಮರಣದಿಂ ಮುಂದೇನು? ಡಿವಿಜ್ ಅವ್ರು ಕೇಳ್ತಾರೆ, ಮರಣದಿಂ ಮುಂದೇನು? ಏನಪ್ಪಾ ಮರಣದ ಮುಂದೆ ಏನೈತಿರ್ಲಿ? ಭಾಳ ಮಂದಿಗೆ ಗೊತ್ತಿರಲಿ, ಅಲ್ಲೇನು ಸ್ವರ್ಗ ಐತೋ ಏನು ನರಕ ಐತೋ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಹೋಗಿ ಯಾರು ವರದಿ ಕೂಡ ತಂದಿಲ್ಲ, ನಿಮ್ಗೆ ಯಾರು ಬಂದು ಅಲ್ಲಿ ಫೇಸ್ಬುಕ್ನಾಗ ವಾಟ್ಸಪ್ನಾಗ ಮೆಸೇಜ್ ಕಳಿಸಿಲ್ಲ. ಆದರೂ ಸಹಿತ ಅವ್ರು ಹೇಳ್ತಾರೆ, ಒಬ್ಬ ಮನುಷ್ಯ ಸತ್ತ ಮೇಲೆ ಅವ ಸ್ವರ್ಗಕ್ಕೆ ಹೋಗ್ಯಾನೋ ನರಕಕ್ಕೆ ಹೋಗ್ಯಾನೋ ಅನ್ನುವಂಥದ್ದು ಎದ್ರ ಮೇಲೆ ಗೊತ್ತಾಗ್ತದಂದ್ರೆ, ಅವನಿಗೆ ಮಣ್ಣು ಕೊಡಾಕೇನು ಮಂದಿ ಕುಡಿರ್ತೈತಲ್ಲ, ಆ ಕುಡಿದಂಥ ಮಂದಿ ಅದ್ರ ಮೇಲೆ ನಮ್ದು ಏನು ಗೊತ್ತಾಗ್ತದ ಅಂದ್ರೆ, ಕೂಡದವರೆಲ್ಲ ಇನ್ನೂ ಒಂದು ನಾಲ್ಕು ದಿವಸ ಇಂಥ ಮನುಷ್ಯ ಬದುಕಬೇಕಾಗಿತ್ರಿ ಅಂತ ಅಂದಾರ ಅನ್ನಕತ್ತಾರ ಅಂದ್ರೆ ಅವ ಸೀದಾ ಸ್ವರ್ಗಕ್ಕೆ ಹೋಗ್ಯಾನಂತನೇ ತಿಳ್ಕೊಳ್ರಿ. ಇವ ಹೋಗಿದ್ದ ಭಾಳ ಚಲೋ ಆತ್ರಿ ಅಂತ ಯಾರಾದ್ರೂ ಕೈ ಮುರಿಯಾಕತ್ತಾರ ಅಂದ್ರೆ ಇವ ನರಕಕ್ಕೆ ಹೋಗ್ಯಾನಂತನೇ ತಿಳ್ಕೊಬೇಕು ನಾವು. ಇದಕ್ಕಿಂತ ಹೆಚ್ಚಿನ ಇನ್ನೇನೈತೆ ಅದ್ರಾಗ? ಹಾಗಾಗಿ ನಾವು ಬಾವಿ ಒಳಗೆ ನೀರೈತಿ, ಬಾವಿ ಒಳಗೆ ನೀರೈತಿ, ಮ್ಯಾಗ್ಲಿಂದ ಜಗ್ಗಾಕ ಹಗ್ಗ ಐತಿ, ಅದನ್ನ ಕಟ್ಟಾಕ ಗಡೆ ಐತಿ, ಬಕೆಟ್ ಬಿಟ್ಟಾನ, ಬಕೆಟ್ನ ಐತಿ, ಬಕೆಟ್ ಹಗ್ಗಕ್ಕೆ ಕಟ್ಟ್ಯಾನ, ಮ್ಯಾಗ ಜಗ್ಗ ಒಬ್ಬ ಹೋದಾನ, ಒಳಗೆ ನೀರೈತಿ, ಒಳಗೆ ಇಳಿಸ್ತಾನ ಬಕೆಟ್, ಆದ್ರೂ ಜಗ್ತಾನ ನೀರು ಬರವಲ್. ಯಾಕೆ ಬರವಲ್ಲ ಹೇಳ್ರಿ? ಯಾಕೆ ಬರವಲ್ಲು? ಮ್ಯಾಗ ಜಗ್ಗವದಾನ, ಹಗ್ಗ ಐತಿ, ಹಗ್ಗಕ್ಕೆ ಬಕೆಟ್ ಕಟ್ಟ್ಯಾನ, ಬಕೆಟ್ನ ಒಳಗೆ ಬಿಟ್ಟಾನ, ನೀರನ್ನ ಐತಿ ಒಳಗೆ, ಬಕೆಟ್ ಒಳಗೆ ಬಿಟ್ಟು ಹಿಂಗೆ ಜಗ್ಗ ಜಗ್ತಾನ, ನೀರು ಬರಾಕತ್ತ ಇರಲ್ಲ. ಯಾಕೆ ಬರವಲ್ಲು? ಯಾಕೆ ಬರವಲ್ಲು ಅಮ್ಮ? ಹಂಗ ಕಲ್ಪನೆ ಮಾಡ್ಕೊರ್ಲಿ, ಯಾಕೆ ಬರುವ ಬರ್ಲಿಕ್ಕಿಲ್ಲ ಅಂತ ವಿಚಾರ ಮಾಡ್ರಿ. ಏನಾಗೈತ್ರಿ ಬಕೆಟ್ನ್ಯಾಗಿನ ತಳ? ಏನಾಗೈತ್ರಿ? ಬಕೆಟಿನ ತಳ ಗಟ್ಟಿರ್ಲಾರ್ದಂಗೆ ಎಷ್ಟು ಸಲ ನೀರಿನೊಳಗೆ ಬಿಟ್ರು ಸಹಿತ ನೀರು ಹೆಂಗ ಮ್ಯಾಗ ಬರಕ್ ಸಾಧ್ಯ ಇಲ್ಲಲ್ಲ. ಇದನ್ನಿಷ್ಟ ತಿಳ್ಕೊಬೇಕು. ನಿಮ್ಮ ನಿಮ್ಮ ಒಳಗೆ ಪರಮಾತ್ಮ ಭೇಟಿ ಆಗ್ಬೇಕಾಗಿತ್ತು ಅಂದ್ರೆ ಎಲ್ಲ ಐತಿ, ಪರಮಾತ್ಮ ಜಗತ್ನ್ಯಾಗ ಅದಾನ, ಅದನ್ನ ಹೇಳಾಕತ್ತೀನಿ ನಾ ಇಲ್ಲಿ. ಅಪ್ಪ ಬಸವಣ್ಣನವ್ರು ಅದನ್ನ ಹೇಳ್ಯಾರ. ಆ ಬಕೆಟಿನೊಳಗೆ ತಳ ಗಟ್ಟಿಲ್ಲಾರ್ದನ ಹ್ಯಾಗ ಒಳಗಿನ ನೀರು ಮ್ಯಾಗ ಎತ್ತಾಕ ಬರೋದಿಲ್ಲ, ಹಂಗ ನಮ್ಮ ಮನಸ್ಸಿನ ತಳ ಗಟ್ಟಿರ್ಲಿಲ್ಲ ಅಂದ್ರೆ ಸಿದ್ದಪ್ಪಜ್ಜನ ದರ್ಶನ ನಮಗೆ ಭೇಟಿ ಆಗೋದಿಲ್ಲ ಅನ್ನುವಂಥ ಕಾರಣಕ್ಕೆ ಶುದ್ಧತೆಯಿಂದ ಕುಂದಿರ್ಬೇಕಿಲ್ಲಿ. ಒಳಗೆ ಅಗ್ನಿ ಇದೆ, ಒಂದಕ್ಕೊಂದು ಮರ ಎಲ್ಲಿ ಮಠ ಒಂದಕ್ಕೊಂದು ಮರಗಳು ಘರ್ಷಣೆ ಆಗುದಿಲ್ಲ. ಘರ್ಷಣೆ ಆಗೋದಕ್ಕಿಂತ ಮುಂಚೆದೊಳಗೆ ಮರದೊಳಗೆ ಬೆಂಕಿ ಐತಿ, ಆದ್ರೆ ಅದು ಹೊರಗೆ ಬರ್ಬೇಕಾದ್ರೆ ಕಾಡಿನೊಳಗೆ ಕಾಡ್ಗಿಚ್ಚಾದಾಗ ಒಂದಕ್ಕೊಂದು ಗಾಳಿಗೆ ಮರಗಳು ಏನಾಕ್ಕವ, ತಿಕ್ತಾವ ಹಿಂಗೆ ತಿಕ್ಕಿ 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 ಅದರ್ಲಿಂದ ಬೆಂಕಿ ಹುಟ್ಟುತ್ತಲ್ಲ. ಮತ್ತು ಮೊದಲ ಬೆಂಕಿ ಇತ್ತು ಅದ್ರಾಗ, ಯಾಕೆ ಹುಟ್ಟಿದ್ದಿಲ್ಲ ಅದು? ಅದನ್ನ ಕೇಳ್ತಾರ ಅಪ್ಪ ಬಸವಣ್ಣವ್ರು. ಹಾಲಿನೊಳಗೆ ತುಪ್ಪ ಉಂಟು, ಎಲ್ಲರಿಗೂ ಗೊತ್ತಿರುವಂಥ ವಿಷಯನೇ ಐತಿದು. ಹಾಲಿನೊಳಗೆ ತುಪ್ಪ ಐತೆ ಇಲ್ಲ ಯವ್ವ? ಅವರ ನಿಮ್ಮನ್ನ ಕೇಳಾಕತ್ತೀನಿ. ಹಂಗ ಪಟ್ನ ಹಿಂಗ ಹೋಗಿ ನಂದಿನಿ ಪ್ಯಾಕೆಟ್ ಹಾಲು ತೊಗೊಂಡು ತುಪ್ಪ ತೆಗೆದು ಕೊಡ್ರಿ ನೋಡೋನು, ಬರ್ತೈತಿ? ಬರಂಗಿಲ್ಲ. ಹಾಲಿನೊಳಗೆ ತುಪ್ಪ ಅದ, ಆದ್ರೆ ಅದಕ್ಕೊಂದು ಕ್ರಿಯಾ ಅದ. ಹಾಲಿನೊಳಗಿರುವಂಥ ತುಪ್ಪ ಹೊರಗೆ ಬರ್ಬೇಕಾದ್ರೆ ಹಾಲು ತಗೋಬೇಕು, ಅದನ್ನು ಕಾಸ್ಬೇಕು, ಆಮೇಲೆ ಹೆಪ್ಪ ಹಾಕ್ಬೇಕು, ಅದನ್ನು ಕಡಿಬೇಕು, ಆಮೇಲೆ ಮಜ್ಜಿಗೆ ಮಾಡಬೇಕು, ಬೆಣ್ಣೆ ತೆಗಿಬೇಕು. ಬೆಣ್ಣೆ ತಗೊಂಡು ಹೋಗಿ ಕಾಸಿನ ಮೇಲೆ ತುಪ್ಪ ಹೆಂಗೆ ಬರ್ತದಲ್ಲ, ಹಂಗ ಹಾಲಿನೊಳಗೆ ತುಪ್ಪ ಇದ್ದಂಗ ಭಗವಂತ ಅದಾನ. ದೇಹ ದೇಹಾಚೆ ಮಂದಿರ, ಆತ ಆತ್ಮ ಪರಮೇಶ್ವರ. ದೇಹ ದೇವರ ಮಂದಿರವಾದ, ಅದರೊಳಗೆ ಪರಮಾತ್ಮ ಹೇಗದಾನ ಅಂದ್ರೆ ನನ್ನೊಳಗಿರುವಂಥ ಆತ್ಮನು ಒಂದಾದ, ನಿಮ್ಮೊಳಗಿರುವಂಥ ಆತ್ಮನು ಒಂದಾದ. ಇದು ನೋಡೋದಕ್ಕೆ ಹಲವಾರು ರೂಪಗಳದಾವ, ಅಟ್ಟ ನೋಡೋದಕ್ಕೆ ಹಲವಾರು ರೂಪಗಳದಾವ. ಪರಮಾತ್ಮನ ಪಡೆಚ್ಚಿವಿ ಎಲ್ಲ. ನಿಮ್ಮ ಮನೆಯೊಳಗೆ ಸಕ್ಕರೆ ಆರತಿ ಮಾಡ್ತಿರಲ್ಲ, ಸಕ್ಕರೆ ಆರತಿ ಯಾವಾಗ ಮಾಡ್ತಾರೆ? ಗೌರಿ ಹುಣ್ಣಿಮೆ ಮಾಡ್ತಾರಲ್ಲ. ಎಷ್ಟು ಥರದ ಪಡೆಚ್ಚು ಮಾಡಿರ್ತಾರೆ. ಒಂದು ಆನೆ ಮಾಡಿರ್ತಾರೆ, ಒಂದು ಒಂಟಿ ಮಾಡಿರ್ತಾರೆ, ಒಂದು ಗೊಂಬೆ ಮಾಡಿರ್ತಾರೆ. ಆದ್ರೆ ಅದಕ್ಕೆ ಹಾಕಿರುವಂಥದ್ದು ಏನು ಹಾಕಿರ್ತಾರ? ಸಕ್ಕರೆ ನೀರು ಅಟ್ಟ ಹಾಕಿರ್ತಾರಲ್ಲ. ಸಕ್ರೆ ನೀರಟ್ಟ ಹಾಕಿ ಆಕಾರಗಳನ್ನು ಚೇಂಜ್ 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 ಹೆಂಗೆ ಮಾಡಿರ್ತಾರ, ಹಂಗೆ ಮೂಲ ವಸ್ತು ಯಾವುದು ಅಂತ ಕೇಳಿದ್ರೆ ಸಕ್ರೆ ನೀರಿನ ಸಕ್ರೆ ಮತ್ತು ನೀರು ಅಷ್ಟೇ ಐತಿ. ಆದ್ರೆ ಕಾಣುವಂಥದ್ದು ಒಂದು ಆನೆ ಯಾಕೆ ಕಾಣಕತ್ತದ, ಒಂದು ಒಂಟೆ ಯಾಕೆ ಕಾಣ್ತದ, ಇನ್ನೊಂದು ಸಣ್ಣದು ಏನೇನೋ ಗೊಂಬೆ ಯಾಕೆ ಕಾಣ್ತಾವ. ಹಂಗ ಸಕ್ರೆ ನೀರು ಕುಡಿದ್ದನ್ನ ಆಕಾರ ಹೆಂಗೆ ಬದಲಿ ಆಗ್ಯಾವ, ಹಂಗ ಮ್ಯಾಗಿರ್ತಕ್ಕಂಥ ಪರಮಾತ್ಮನ ಅಂಶ ಆ ಆತ್ಮ ಎಲ್ಲರಿಗೂ ಒಂದಾದ, ಆದ್ರೆ ಹೊರಗೆ ಆಕಾರ ಮಾತ್ರ ಚೇಂಜ್ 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 ಆಗಿ ಕಾಣಕತ್ತಾವ. ಇದು ಭಗವಂತನ ದೊಡ್ಡ ಸೃಷ್ಟಿಯ ವೈಶಿಷ್ಟ್ಯ ಅನ್ನುವಂಥದ್ದು ನಾವೆಲ್ಲರ ತಲೆಯಾಗಿಟ್ಕೊಳ್ಬೇಕು. ಅದಕ್ಕೆ ಅವ್ರು ಹೇಳ್ತಾರೆ, ಹಾಲಿನೊಳಗೆ ತುಪ್ಪಿದ್ದಂಗೆ ಇದೇನು ಕಾರಣ? ಹೌದಪ್ಪ, ಎಲ್ಲ ಐತಿ, ಎಲ್ಲ ಇದ್ದಿದ್ದು ಕಾಣಬೇಕಾದ್ರೆ ಅದನ್ನು ತೋರ್ಸಾಕೊಬ್ಬ ಯೋಗ್ಯವಾದಂಥ ಗುರು ಬೇಕಲ್ಲ. ಯೋಗ್ಯವಾದಂಥ ಗುರು ನಮ್ಮ ಕಡೆ ಸುಳಿವಲ್ಲ. ಆತ ಕಾಣಬೇಕಂದ್ರೆ ಏನು ಮಾಡಬೇಕು? ಯೋಗ್ಯವಾದ ಗುರುವಿನ ಹತ್ರ ನಾವು ಹೋಗ್ಬೇಕಾಗ್ತದೆ. ತಿಳಿಯ ಬಯಸುವ ನೀನು ಹೋಗು ಗುರುವಿನಡಿಗೆ. ನದಿಗೆಲ್ಲ ದಾಹ, ಯಾರಿಗಾಗೈತೆ ದಾಹ? ನಿಮಗೆ ನೀರಡಿಕೆ ಆಗೈತೆ ಅಂದ್ರೆ ನೀವು ನೀರು ಕಡೆ ಹೋಗ್ಬೇಕು, ಅಲ್ಲಿ ಅವನ ಬರ್ಬೇಕಂತ ಏನಲ್ಲ. ಅದಕ್ಕೆ ಏನು ತಿಳ್ಕೊಬೇಕಂತ ಮಾಡೀವಿ, ನಾವು ಗುರುವಿನ ಹತ್ರ ಹೋಗ್ಬೇಕೇ ಹೊರತಾಗಿ ಬರೇ ಅದ ನಮ್ಮ ಹತ್ರ ಬರಲಿ ಅಂತ ತಿಳ್ಕೊಂಡು ಯಾವತ್ತು ಕುಂದ್ರಲಿಕ್ಕೆ ಹೋಗ್ಬಾರ್ದು ಅನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳ್ತಾ.